ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರ ಓಂ. ಶಾಂತಾನಂದ ಸ್ವರೂಪಾಯ ಶಿಷ್ಯಾನಂದ ಪ್ರದಾಯಿನೇ ಶ್ರೀ ಚನ್ನಸಿದ್ದರಾಮಾಯ ಶಿವಾಯ ಗುರುವೇ ನಮಃ. ಇಂದು ನಾವು ಅಕ್ಕ ಮಹಾದೇವಿಯವರ ಜೀವನ, ಅವರ ವಚನ ಮತ್ತು ಸಾಹಿತ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಶರಣೆ ಅಕ್ಕ ಮಹಾದೇವಿಯವರು ಜನಿಸಿದ್ದು ಶಿವಮೊಗ್ಗ ಜಿಲ್ಲೆಯಲ್ಲಿರುವ ಶಿಕಾಪುರಿ, ಅಂದರೆ ಶಿಕಾಪುರಿ ಶಿರಾಳ್ ಅಂದು ಬರುತ್ತೆ. ಇವರು ಶಿಕಾಪುರಿ ಶಿರಾಳ್ ಕೊಪ್ಪದ ನಡುವೆ ಇರುವ ಉಡುತಡಿ ಅಥವಾ ಉಡುಗನಿ ಇಲ್ಲವೇ ಉಡುಗನಿ ಎಂದೇ ಪ್ರಸಿದ್ಧವಾಗಿರುವ ಪುಟ್ಟ ಗ್ರಾಮದಲ್ಲಿ ಏನು ಮಾಡ್ತಾರೆ, ಜನಿಸ್ತಾರೆ. ಸುಮಾರು 15 ಕಿಲೋಮೀಟರ್ ಹಾಗೂ ಶಿರಾಳಕೊಪ್ಪದಿಂದ 4 ಕಿಲೋಮೀಟರ್ ದೂರದಲ್ಲಿತ್ತಿ ಯಾವುದೋ ಉಡುತಡಿ. ಇದೀಗ ಇದು ಪ್ರವಾಸಿ ತಾಣವಾಗಿ ಪ್ರಸಿದ್ಧವಾಗೈತಿ. ಪರರ ಪಾಲಿಗಿದ್ದು ಇದು ಕೌಶಿಕ ಮಹಾರಾಜನ ಕೋಟೆ ಹಾಗೂ ಅಕ್ಕನ ದೇವಸ್ಥಾನದಲ್ಲಿರುವ ಜಮೀನನ್ನು ಉಳಿಸಲು ಪ್ರಯತ್ನ ಮಾಡ್ತಾರೆ ಹಾಗೂ ಹೋರಾಟ ನಡೆಸ್ತಾರೆ. ಯಶಸ್ವಿ ಆಗಿದ್ದು ಶ್ರೀಗಳಾಗಿದ್ದ ಲಿಂಗೈಕ್ಯ ಶ್ರೀ ಶಿವಕುಮಾರ್ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಹಾಗೂ ಹಿರೇಜಂಬೂರಿನ ಸ್ವಾತಂತ್ರ್ಯ ಹೋರಾಟಗಾರರು ಇದನ್ನು ಇವರು ಉಳಿಸಿಕೊಟ್ಟ ನಂತರ ಸರ್ಕಾರ ಇತ್ತ ಗಮನ ಹರಿಸಿ ಅದರ ಅಭಿವೃದ್ಧಿಗೆ ಮುಂದಾಯಿತು. ಇಂತಹ ಉಡುತಡಿಯಿಂದ ಎಲ್ಲರೂ ತ್ಯಜಿಸಿ ಹೊರಟ ಅಕ್ಕ ಮಹಾದೇವಿಯವರು ಮುಂದೆ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪದಲ್ಲಿ ಅಲ್ಲಮಪ್ರಭು, ಬಸವಣ್ಣ, ಚನ್ನಬಸವಣ್ಣ, ಸಿದ್ದರಾಮ ಅವರು ಮೊದಲಾದ ಶರಣರೊಡನೆ ಕಲ್ಯಾಣದ ಕ್ರಾಂತಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿದೆ. ಚನ್ನಮಲ್ಲಿಕಾರ್ಜುನ ಎಂಬ ಅಂಕಿತ ನಾಮವು ವಚನ ಸಾಹಿತ್ಯಕ್ಕೆ ತಮ್ಮದೇ ಆದ ಸಾಹಿತ್ಯ ಸೇವೆಯನ್ನು ಸಲ್ಲಿಸಿದ್ದಾರೆ. ಅಕ್ಕ ಮಹಾದೇವಿಯವರ ಅನುಭಾವ ಜೀವನವೇನೆಂದರೆ, ಅಕ್ಕ ಮಹಾದೇವಿ ಶರಣ ಚಳುವಳಿಯಲ್ಲಿ ಎತ್ತರದ ಚೈತನ್ಯವಾಗಿ ಮೂಡಿಬಂದ ವ್ಯಕ್ತಿತ್ವ ಅಕ್ಕ ಮಹಾದೇವಿಯವರದು ಆಗೈತಿ. ಇವರ ಇಡೀ ಜೀವನ ಕಥನ ಹೇಗಿತ್ತಂದ್ರೆ ಪ್ರಭಾವಳಿಯಿಂದ ತುಂಬಿದರೂ ಸಹ ಅವರ ಬಗ್ಗೆ ಅವರೇ ಸಮಕಾಲೀನ ವಚನಕಾರರು ಅಕ್ಕನ ಕಾಲಕ್ಕೆ ತುಂಬಿ ಹತ್ತಿರವಾದವನು ಯಾರಂದ್ರೆ ಹರಿಹರ ಮಹಾಕವಿ ರಚಿಸಿರುವ ಮಹಾದೇವಕ್ಕಗಳ ರಗಳೆ. ಯಾವುದು? ಮಹಾದೇವಿ ಅಕ್ಕಗಳ ರಗಳೆ ಮತ್ತು ಸ್ವತಃ ಅಕ್ಕ ಮಹಾದೇವಿಯವರೇ ರಚಿಸಿರುವ ವಚನಗಳು ಅವರ ವ್ಯಕ್ತಿತ್ವವನ್ನು ಕಟ್ಟಿಕೊಡುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತವೆ. ಈ ಎಲ್ಲವೂ ಗಮನಿಸಿದಾಗ ಅಕ್ಕ ಮಹಾದೇವಿಯವರ ಜೀವನ ಅಸಾಮಾನ್ಯವಾದದ್ದು. ವೈಶಿಷ್ಟ್ಯತೆಯಿಂದ ವೈಚಾರಿಕವಾಗಿ ಭಾವಪೂರ್ವವಾದ ನುಡಿ ನಡೆಗಳೊಂದಾದ ಪರಿಯಲ್ಲಿರುವುದು ಕಂಡುಬರುತ್ತದೆ. ವಚನ ಚಳುವಳಿಯ ಸಮಯದಲ್ಲಿ ಸಾಹಿತ್ಯದ ದೃಷ್ಟಿಯಿಂದ ಗಮನಿಸುವುದಾದರೆ ಅಲ್ಲಮಪ್ರಭು ಮತ್ತು ಅಕ್ಕ ಮಹಾದೇವಿ ಅಂದಿನ ಅತ್ಯಂತ ವಿಶಿಷ್ಟ ಸಂವೇದನೆಯ ವ್ಯಕ್ತಿತ್ವವಾದದ್ದು ಗಮನ ಸೆಳೆದಿದ್ದಾರೆ. ಅನುಭಾವಿಯೂ ಕವಿಯೂ ಆಗಿದ್ದ ಅಕ್ಕ ಮಹಾದೇವಿಯವರು ವಚನಗಳು ಕನ್ನಡ ಸಾಹಿತ್ಯದ ಮೌಲಿಕ ಬರವಣಿಗೆಗಳಾಗಿ ಅನೇಕ ವಚನ ಸಾಹಿತ್ಯಗಳನ್ನು ರಚಿಸಿದ್ದಾರೆ. ವಚನಕಾರರಲ್ಲಿ ಅತ್ಯಂತ ಕಿರಿಯ ವಯಸ್ಸಿನ ಅನುಭಾವಿಕಿ ಯಾರಂದ್ರೆ ಯಾರು ಹೇಳಕ್ಕೆ ಇಷ್ಟಪಡ್ತೀವಿ ನಾವು? ಅಕ್ಕ ಮಹಾದೇವಿಯವರು. ಹಾಗೆಯೇ ಇವರ ಬರಹಗಳು ಗಮನಾರ್ಹವಾಗಿ ಬಂದಾಗ ಇವರೊಂದು ಉದಾಹರಣೆ ಕೊಡ್ತಾರೆ. ಏನಂದ್ರೆ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಅಂದರೆ ಕರಣಗಳ ಚೇಷ್ಟೆಗೆ ಮನಸ್ಸು ಬೀಜ ಎಂದು ಯಾರು ಹೇಳ್ತಾರೋ? ಅಕ್ಕ ಮಹಾದೇವಿಯವರು ಹೇಳ್ತಾರೆ. ಇವರು ಏನು ಮಾಡ್ತಾರಂದ್ರೆ ಒಂದು ಅಧ್ಯಯನ ರಚಿಸ್ತಾರೆ. ಯಾವುದಂದ್ರೆ ಮಹಾದೇವಿ ಅಕ್ಕಗಳ ಸಂಪಾದನೆ ಎಂಬ ಒಂದು ಅಧ್ಯಾಯವನ್ನೇ ರಚಿಸಿ ಅವರಿಗೆ ಗೌರವ ತೋರಿಸ್ತಾರೆ. ಹಾಗೆ ಹರಿಮಹಾಕವಿ ಮಹಾದ್ವೇಕನಗಳ ರಗಳೆ 20ನೇ ಶತಮಾನದ ನವೋದಯ ಕಾಲದ ಸಾಹಿತ್ಯ ಇವ್ರದ್ದು. ಹಾಗೆ ಎಚ್ ತಿಪ್ಪೇರುದ್ರಸ್ವಾಮಿಯವರು ಕಳದಳ ಕರ್ಪೂರ ಅಕ್ಕನವರ ವ್ಯಕ್ತಿತ್ವವನ್ನು ಕಟ್ಟಿಕೊಡುವ ಸಮರ್ಥ ಬರಹಗಳು. ಅಕ್ಕ ಮಹಾದೇವಿಯವರ ಜೀವನದಲ್ಲಿ ನಿರ್ಣಾಯಕ ಘಟನೆಗಳಲ್ಲಿ ಪ್ರಮುಖವಾದದ್ದು ಎರಡು. ಒಂದನೆಯದು ಅಧಿಕಾರ, ಸಂಪತ್ತು, ವೈಭವ, ಆಡಂಬರ, ಭೋಗ ಜೀವನಗಳನ್ನು ಸಂಪೂರ್ಣವಾಗಿ ಇವ್ರು ಏನು ಮಾಡ್ತಾರೆ? ತ್ಯಜಿಸ್ತಾರೆ. ಅದೇ ರೀತಿ ಈ ಎಲ್ಲ ಬಂಧಗಳಿಂದ ಬಿಡುಗಡೆ ಪಡೆದು ಸಾಮಾನ್ಯರಲ್ಲಿ ಸಾಮಾನ್ಯಳಂತೆ ಜನಜೀವನ ನಡೆಸ್ತಾಳೆ. ಇದಕ್ಕಾಗಿ ಅರಸೊತ್ತಿಗೆಯನ್ನು ಎದುರು ಹಾಕಿಕೊಳ್ಳಲು ಹಿಂಜರಿದಿದ್ದು. ಎರಡನೆಯದು ಶರಣ ಚಳುವಳಿಯಲ್ಲಿ ಭಾಗವಹಿಸಲು ನಿರ್ಣಯಿಸಿ ಅನುಭವ ಮಂಟಪವನ್ನು ಪ್ರವೇಶ ಮಾಡಿದ್ದು. ಅಕ್ಕನವರ ಅನುಭವ ಮಂಟಪದ ಪ್ರವೇಶದ ಮೊದಲ ದಿನವನ್ನು ಸ್ಮರಿಸದ ಶರಣ ಸಾಹಿತ್ಯಕಾರನಿಲ್ಲ ಎನ್ನುವಷ್ಟು ಅಪೂರ್ವ ಸ್ವಾಗತ ಆಕೆಯ ಶರಣರಿಂದ ದೊರಕಿತು. ಕನ್ನಡ ಸಾಹಿತ್ಯ ಮೊದಲ ಬಂಡಾಯ ಕವಯತ್ರಿ ಮತ್ತು ವಚನಗಾರ್ತಿ ಹಾಗೂ ಮಹಿಳೆಯರ ಪ್ರತಿನಿಧಿಯಾಗಿ ಅಭಿವ್ಯಕ್ತಿಯಲ್ಲಿ ಪುರುಷ ಸಮಾಜವನ್ನು ಪ್ರತಿಭಟಿಸಿದವರು ಯಾರು? ಅಕ್ಕ ಮಹಾದೇವಿಯವರು. ಸಾಮಾಜಿಕ ಬದಲಾವಣೆಗೆ ಶ್ರಮಿಸಿದವರು. ಚನ್ನಮಲ್ಲಿಕಾರ್ಜುನ ಎಂಬುದು ಈಕೆಯ ವಚನ ಅಂಕಿತನಾಮ. ಹಾಗೆ ಅಕ್ಕ ಮಹಾದೇವಿಯವರ ಪ್ರಮುಖ ಕೃತಿ ಏನಂದರೆ ಯೋಗಾಂಗತ್ರಿವಿಧಿ ಎಂದೇ ಏನು ರಚಿಸಿದ್ದಾರೆ ಅಂದ್ರೆ ಕೃತಿ ರಚಿಸಿದ್ದಾರೆ. ಇವ್ರದೊಂದು ವಚನ: ಬೆಟ್ಟದ ಮೇಲೊಂದು ಮನೆ ಮಾಡಿ ಮೃಗಗಳಿಗಂಜಿದಡಯ್ಯ, ಸಮುದ್ರ ತಡಿಯಲ್ಲೊಂದು ಮನೆ ಮಾಡಿ ನೊರೆತೆರೆಗಳಿಗಂಜಿದಡಯ್ಯ, ಸಂತೆಯಲ್ಲೊಂದು ಮನೆ ಮಾಡಿ ಶಬ್ದಕ್ಕೆ ನಾಚಿದಡಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಈ ಲೋಕದೊಳಗೆ ಹುಟ್ಟಿದ ಬಳಿಕ ಸುತ್ತಿ ನಿಂದೆಗಳು ಬರದೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನವಾಗಿರಬೇಕು. ಇದು ಯಾರ್ದ? ಅಕ್ಕ ಮಹಾದೇವಿಯವರ ಒಂದು ವಚನವಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಲೈಕನ್ನು ಕೊಡೋದು ಮರಿಬೇಡಿ. ಧನ್ಯವಾದಗಳು.